ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ಇವತ್ತು ನಮ್ಮ ಜೀವನದಲ್ಲಿ ಒಂದು ಮರೆಯಲಾರದ ದಿನ. ಹಾಗಾಗಿ ನಿಮ್ಮ ಮುಂದೆ ಬಂದು ನಿಮ್ಮೆಲ್ಲರ ಹತ್ರ ಆ ವಿಷಯವನ್ನು ಹೇಳೋಣ ಅಂತ ಹೇಳ್ಕೊಳ್ಳೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ನಮ್ಮ ಜೀವನದ ಮಹತ್ವದ ದಿನ ಅಂದರೆ ನಮ್ಮ ಮದುವೆಯಾದ ದಿನ ಅಲ್ಲ, ನನ್ನ ಮಗ ನಮ್ಮ ಮಗ ಹುಟ್ಟಿರೋ ದಿನ, ನನ್ನ ಮಗನ ಹುಟ್ಟುಹಬ್ಬ ಇವತ್ತು. ಆದರೆ ಹುಟ್ಟುಹಬ್ಬ ಆಚರಣೆ ಮಾಡೋಕ್ಕೆ ಅವನು ಇನ್ನೂ ಶಿಬಿರದಿಂದ ಬಂದಿಲ್ಲ. ಅವನಿನ್ನೂ ಶಿಬಿರದಲ್ಲೇ ಇದ್ದಾನೆ. ಶೀಘ್ರದಲ್ಲಿ ಬರ್ತಾ ಇದ್ದಾನೆ, ನಮ್ಮ ಜೊತೆ ಕರ್ಕೊಂಡು ಬರ್ತಾ ಇದ್ದೀವಿ ನಾವು. ಆದರೆ ಅವನಿಲ್ಲ ಅನ್ನೋ ನೋವು ನಮಗೆ ತುಂಬ ಕಾಡ್ತಾ ಇದೆ. ಯಾಕಂದರೆ ಇವತ್ತವನ ಮೂವತ್ತ್ನಾಲ್ಕನೇ ಹುಟ್ಟುಹಬ್ಬ. ಇಷ್ಟು ವರ್ಷದಲ್ಲಿ ಒಂದು ವರ್ಷನೂ ಅವನು ನಮ್ಮ ಜೊತೆ ಇಲ್ಲ ಅನ್ನೋದು ಹಾಗೇ ಇಲ್ಲ. ಪ್ರತಿ ವರ್ಷ ಅವನು ನಮ್ಮ ಜೊತೆನೇ ಇರ್ತಾ ಇದ್ದ. ಅವನ ಏನೇನೋ ಕನಸುಗಳು, ಅವನ ಏನೇನೋ ಆಸೆಗಳು, ಅದನ್ನೆಲ್ಲ ಇವತ್ತವನು ಪೂರೈಸ್ಕೊಳ್ತಾ ಇದ್ದ. ಅವನು ತಾರೀಕು ಎಲ್ಲ ಅವನು ತುಂಬ ಪಕ್ಕ ಆಗಿರೋದ್ರಿಂದ ಅವನು ಅದು ಒಂದು ಮೂರು ತಿಂಗಳಿಂದಾನೇ ಯೋಚನೆಗಳನ್ನು ಶುರು ಮಾಡು ಮಾಡಿಕೊಂಡು ಯೋಜನೆಗಳನ್ನು ಹಾಕ್ಕೊಂಡಿರ್ತಾನೆ. ಏನೇನು ಮಾಡಬೇಕು ಹುಟ್ಟುಹಬ್ಬದ ದಿನ, ಏನೇನು ತಗೋಬೇಕು ಅನ್ನೋದೆಲ್ಲ, ಯಾವ ಹೋಟೆಲಿಗೆ ನಾವು ಊಟಕ್ಕೆ ಹೋಗಬೇಕು ಎಲ್ಲ ಅವನದ್ದೇ ಯೋಚನೆ, ಅವನದ್ದೇ ಯೋಜನೆ. ನಮ್ಮ ಮಾತನ್ನು ಅವನು ಒಪ್ಪಲ್ಲ. ಹಾಗಾಗಿ ಅವನು ಅವನ ಖುಷಿಯ ದಿನ ಅವತ್ತು. ಹಾಗಾಗಿ ಅವನು ಹೇಳಿರೋದನ್ನು ನಾವು ಯಾವಾಗಲೂ ಚಾಚು ತಪ್ಪದೆ ನಿಭಾಯಿಸ್ತೀವಿ. ಅವನು ಇಲ್ಲದೇ ಇರೋ ಕಾರಣ ತುಂಬ ಕಳ್ಕೊಂಡಿರೋ ಭಾವನೆ ಅಂತೂ ಮನಸ್ಸಿಂದ ಮನಸ್ಸಲ್ಲಿರೋದ್ರಿಂದ ಹೃದಯ ತುಂಬ ಭಾರವಾಗಿದೆ. ಆದರೆ ಏನು ಮಾಡೋ ಹಾಗಿಲ್ಲ. ಅವನ ಶಿಬಿರದಲ್ಲೇ ಇವತ್ತು ಅವನ ಹುಟ್ಟುಹಬ್ಬದ ಆಚರಣೆಗೆ ಅಲ್ಲಿಯ ಸಿಬ್ಬಂದಿ ವರ್ಗದವರು, ಸುಮಾರು ಮಕ್ಕಳು ಎಲ್ಲರೂ ಇರೋದ್ರ ಜೊತೆ ಇವತ್ತು ಹುಟ್ಟುಹಬ್ಬದ ಆಚರಣೆಗೆ ನಾವೆಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಅಲ್ಲಿ ಖುಷಿಯಿಂದ ಆಚರಣೆ ಮಾಡ್ತಾರೆ. ಅವನು ಖಂಡಿತ ಖುಷಿ ಪಡ್ತಾನೆ. ಆದರೆ ಅವನ ಏನೇನು ಆಸೆಗಳಿವೆ ಆ ಆಸೆಗಳನ್ನು ಇವತ್ತು ಪೂರೈಸೋಕ್ಕಾಗ್ತಾ ಇಲ್ಲ. ಅವನು ಬಂದ ಮೇಲೆ ಅದಕ್ಕೊಂದು ದಿನವನ್ನು ನಿಗದಿ ಮಾಡ್ಕೊಂಡಿದ್ದಾನೆ. ಆ ನಿಗದಿಯ ದಿನಾಂಕದಂದೇ ಅವನು ಖಂಡಿತ ಅದನ್ನೆಲ್ಲ ಪೂರೈಸ್ಕೋತಾ ಇದ್ದಾನೆ. ಹಾಗೆ ಹಾಗಾಗಿ ಆ ನೋವು ಒಂಥರ ಮನಸ್ಸು ಭಾರವಾಗಿದೆ, ಅವನಿಲ್ಲ ಅನ್ನೋದೊಂದು ಬೇಜಾರು. ಹಾಗೆ ಅದನ್ನು ನಿಮ್ಮ ಜೊತೆ ಹೇಳಿಕೊಂಡು ನಿಮ್ಮೆಲ್ಲರ ಆಶೀರ್ವಾದ ಅವನ ಮೇಲೆ ಇರಲಿ. ಯಾಕಂದರೆ ಅವನು ನಮಗಿನ್ನೇನು ನಾವು ಅವನಿಂದ ನಿರೀಕ್ಷೆ ಅಂತೂ ಮಾಡಲ್ಲ. ಅವನಿರೋಷ್ಟು ದಿವಸ ಅವನು ಖುಷಿಯಾಗಿ ಚೆನ್ನಾಗಿ ಆರೋಗ್ಯದಿಂದಿರಲಿ ಅನ್ನೋದೇ ನಮ್ಮ ಆಸೆ. ಹಾಗಾಗಿ ಅದೊಂದು ಅದಕ್ಕಾಗಿ ನಿಮ್ಮೆಲ್ಲರ ಆಶೀರ್ವಾದ ಅವನ ಮೇಲೆ ಇರಲಿ ಅಂತ ಹೇಳ್ತಾ, ನಮ್ಮ ಈ ಥರ ವಿಶೇಷ ಮಕ್ಕಳಿಗೆ, ವಿಶೇಷ ಚೇತನ ಮಕ್ಕಳಿಗೆ ಅವರಿಗೆ ತುಂಬ ಎಲ್ಲರ ಥರ ನನಗೆ ಒಡವೆ ತಗೋಬೇಕು, ನನಗೆ ತುಂಬ ದುಬಾರಿಯಾದ ಬಟ್ಟೆ ತಗೋಬೇಕು ಅಥವಾ ಈ ಬ್ರ್ಯಾಂಡಿನ ಬಟ್ಟೆ ತಗೋಬೇಕು, ಆ ಆಸೆಗಳೆಲ್ಲ ಇರಲ್ಲ. ನನ್ನ ಮಗನ ಬರ್ ಹುಟ್ಟುಹಬ್ಬಕ್ಕೆ ಅವನು ಕೇಳೋದು, ಅವನಿಗೆ ಪುಸ್ತಕ ಅಂದರೆ ತುಂಬ ಇಷ್ಟ. ಪೆನ್ನು, ಪೆನ್ಸಿಲ್ಲು, ಪುಸ್ತಕ, ಇದು ಅವನ ಮೇಯ್ ತುಂಬ ಮುಖ್ಯವಾದ ಆಸೆಗಳು. ಅದು ಬಿಟ್ಟರೆ ಅವನಿಗೆ ಬರ ಹುಟ್ಟುಹಬ್ಬದ ದಿನ ಹೋಟೆಲ್ ಊಟ ಮಾಡಬೇಕನ್ನೋ ಆಸೆ ಇರುತ್ತೆ. ಅದಕ್ಕಾಗಿ ನಾವು ಅವನು ಪ್ರತಿ ವರ್ಷ ನನಗೆ ಮನೇಲಿ ಅಡುಗೆ ಮಾಡೋದನ್ನು ಅಷ್ಟು ಇಷ್ಟಪಡಲ್ಲ ಅವನು ಹುಟ್ಟು ಹುಟ್ಟುಹಬ್ಬದ ದಿನ. ಸೊ ಅವನು ಅವನು ಯಾವ್ದು ಕೇಳ್ತಾನೆ ಆ ಹೋಟೆಲಿಗೆ ನಾವು ಕರ್ಕೊಂಡು ಹೋಗ್ತೀವಿ. ಅವನು ಖುಷಿಯಾಗಿ ಒಂದು ಕೇಕ್ ಕಟ್ ಮಾಡೋದು, ಸಾಯಂಕಾಲ ಒಂದು ಕೇಕ್ ಕಟ್ ಮಾಡೋ, ಅದು ಎಲ್ಲ ವರ್ಷಗಳು ಮಾಡಲ್ಲ ಕೇಕ್ ಕಟ್ಟಿಂಗ್ ಎಲ್ಲ. ಯಾವಾಗ ಅವನು ಆಸೆ ಪಡ್ತಾನೆ ಅವತ್ತು ಕೇಕ್ ತಂದು ಅವನ ಹತ್ರ ಕೇಕ್ ಕಟ್ ಮಾಡಿಸೋದು ಒಂದು ರೂಢಿ ಅಷ್ಟೇ, ಪದ್ಧತಿ. ಅದೇ ಅದೇ ಈ ವರ್ಷ ಅವನ ಜೊತೆ ಇಲ್ಲದೇ ಇರೋ ಕಾರಣ ತುಂಬ ಬೇಜಾರಾಗಿ ಮನಸ್ಸು. ಅದಕ್ಕೂ ಹಳೆ ಕಳೆದ ವರ್ಷ ಅವನ ಹುಟ್ಟುಹಬ್ಬ ಆಚರಣೆ ಮಾಡಿದ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಇತ್ತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ಅವನ ಹುಟ್ಟುಹಬ್ಬನೂ ನಾವು ನೆನೆಸ್ಕೊಳ್ಳೋಣ, ಅವನು ನಮ್ಮ ಜೊತೆ ಇದ್ದಾನೆ ಅನ್ನೋ ಭಾವನೆಯಲ್ಲಿ ಅದನ್ನು ನಿಮ್ಮ ಮುಂದೆ ಹಾ ತೋರಿಸ್ತಾ ಇದ್ದೀನಿ ಆ ವಿಡಿಯೋ ಕ್ಲಿಪ್ಪಿಂಗನ್ನು. ನಿಮ್ಮೆಲ್ಲರ ಆಶೀರ್ವಾದ ಖಂಡಿತ ಅವನ ಮೇಲೆ ಇರುತ್ತೆ. ಅವನ ಆರೋಗ್ಯಕ್ಕಾಗಿ ನಾನು ರಾಯರನ್ನು ಹಾಗೆ ಪ್ರಾರ್ಥನೆ ಮಾಡ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ನಮ್ಮ ಮೇಲೆ, ನಿಮ್ಮೆಲ್ಲರ ಮೇಲೆ ರಾಯರ ಆಶೀರ್ವಾದ ಇರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದ, ನಮಸ್ಕಾರ.
To you.
ಹ್ಮ್.
Happy birthday to
Happy birthday. ಉಫ ಮಾಡಲಿಲ್ಲ, ಗಟ್ಟಿ
ಇಲ್ಲ.
ಗಟ್ಟಿ ಮಾಡು.
Oh, oof.
ಹಾಂ ಹ್ಞೂ
Happy birthday to you. Happy birthday to you.
ಹ್ಞೂ
Happy birthday dear Susan. Happy birthday to you.
ಹೇಳಷ್ಟು.
May God bless you. May God bless you. May God be a happy birthday to you.
Happy birthday to you.
Day to you.
ಹಾಂ, ಕಟ್ ಮಾಡಿ.
That's it.
ಹಾಂ
ಅದು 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 ಅದು
ಹಾಂ, ಕೊಡೋಣ ಕೊಡೋಣ, ತೆಕ್ಕೊಡೋಣ.
ಅದು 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 ಅದು
ಹ್ಞೂ, Happy birthday to you.
To you.
ಹಾಂ ಹ್ಞೂ ಹ್ಞೂ ನಂಗೆ ಹ್ಞೂ
Happy birthday to you. May God you bless you. Happy birthday to you.